ಹರಳೆಣ್ಣೆ ಪ್ರಯೋಜನಗಳು. ಹರಳೆಣ್ಣೆ ಹಾಕಿದರೆ ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತದೆ. ಹರಳೆಣ್ಣೆ ಪ್ರಾಚೀನ ಕಾಲದಿಂದಲೂ ನಮ್ಮ ಹಿರಿಯರು ಬಳಸುತ್ತಾ ಬಂದಿರುವ ನೈಸರ್ಗಿಕ ಸ್ವರೂಪದ ಎಣ್ಣೆ ಆಗಿದೆ. ಮೈಕೈ ನೋವು, ಕೀಲು ನೋವು ನಿವಾರಣೆಗೂ ಒಳ್ಳೆಯದು. ಹರಳೆಣ್ಣೆ ನಮ್ಮ ಒಸಡು ಸೋಂಕನ್ನು ದೂರ ಮಾಡುತ್ತದೆ. ಟೂತ್ಪೇಸ್ಟಿಗೆ ಒಂದು ಹನಿ ಹರಳೆಣ್ಣೆ ಹಾಕಿ ಹಲ್ಲುಜ್ಜುವುದರಿಂದ ನೋವು ನಿವಾರಣೆ ಆಗುತ್ತದೆ, ಒಸಡು ಗಟ್ಟಿಯಾಗುತ್ತದೆ. ಹರಳೆಣ್ಣೆಯಲ್ಲಿರುವ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಇನ್ಫ್ಲಮೇಟರಿ ಹಲ್ಲುಗಳ ಆರೋಗ್ಯ ರಕ್ಷಣೆ ಮಾಡುತ್ತದೆ. ಹರಳೆಣ್ಣೆ ಮಲಬದ್ಧತೆಗೆ ರಾಮಬಾಣವಾಗಿ ಕೆಲಸ ಮಾಡುತ್ತದೆ. ಕರುಳಿನ ಚಲನೆಯನ್ನು ಉತ್ತಮಪಡಿಸಿ ಬಹಳ ಸುಲಭವಾಗಿ ಮಲವಿಸರ್ಜನೆ ಆಗುವಂತೆ ನೋಡಿಕೊಳ್ಳುತ್ತದೆ. ಪ್ರತಿದಿನ ಒಂದು ಟೀ ಚಮಚ ಶುದ್ಧವಾದ ಹರಳೆಣ್ಣೆಯನ್ನು ಸೇವಿಸಬೇಕು. ಬರೀ ಹರಳೆಣ್ಣೆ ಸೇವಿಸಲು ಕಷ್ಟವಾದರೆ ಕಿತ್ತಳೆ ಹಣ್ಣಿನ ರಸದ ಜೊತೆ ಸೇವಿಸಬಹುದು. ರಾತ್ರಿ ಮಲಗುವ ಮುನ್ನ ಹರಳೆಣ್ಣೆ ಸೇವಿಸಿದರೆ ಬೆಳಿಗ್ಗೆ ಸಲೀಸಾಗಿ ಮಲ ವಿಸರ್ಜನೆ ಆಗುತ್ತದೆ. ಕೀಲು ಮೂಳೆ ನೋವು, ಮಾಂಸಖಂಡದ ಉರಿಯೂತ ಜೊತೆಗೆ ಆರ್ಥರೈಟಿಸ್ ಸಮಸ್ಯೆಯನ್ನು ನಿವಾರಿಸುತ್ತದೆ. ಹರಳೆಣ್ಣೆ ನಮ್ಮ ದೇಹದಲ್ಲಿ ಬಿಳಿ ರಕ್ತ ಕಣಗಳನ್ನು ಅಭಿವೃದ್ಧಿ ಮಾಡುವ ಮೂಲಕ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ನಮ್ಮನ್ನು ಸೋಂಕುಗಳ ವಿರುದ್ಧ ಕಾಪಾಡುತ್ತದೆ. ಸೌಂದರ್ಯವರ್ಧಕವಾಗಿ ಹರಳೆಣ್ಣೆ. ಸುಕ್ಕುಗಟ್ಟಿದ ಚರ್ಮಕ್ಕೆ ಹರಳೆಣ್ಣೆ ಹಚ್ಚಿ ಸ್ನಾನ ಮಾಡುವುದರಿಂದ ಪ್ರಯೋಜನವಾಗುವುದು. ಮುಖದ ನಿರಿಗೆ ಇಲ್ಲವಾಗುವುದು. ವಾರಕ್ಕೊಮ್ಮೆ ಹರಳೆಣ್ಣೆ ಸ್ನಾನ ತುಂಬ ಒಳ್ಳೆಯದು. ತಲೆ ಕೂದಲು ದಟ್ಟವಾಗಿ, ಕಪ್ಪಾಗಿ, ಉದ್ದವಾಗಿ ಬೆಳೆಯುತ್ತದೆ. ಕಣ್ಣು ತಂಪಾಗುತ್ತದೆ. ಕಣ್ಣಿನ ದೃಷ್ಟಿ ಶಾರ್ಪ್ ಆಗುತ್ತದೆ. ಗರ್ಭಿಣಿ ಸ್ತ್ರೀಯರು 5ನೇ ತಿಂಗಳಿನಿಂದ ದಿನನಿತ್ಯ ಅರ್ಧ ಚಮಚ ಶುದ್ಧವಾದ ಹರಳೆಣ್ಣೆ ಸೇವಿಸುವುದರಿಂದ ಸುಲಭ ಪ್ರಸವವಾಗುತ್ತದೆ. ನಮ್ಮ ಹಿರಿಯರು ಸುಲಭ ಪ್ರಸವಕ್ಕೆ ಉಪಯೋಗಿಸುತ್ತಿದ್ದ ಮೆಡಿಸಿನ್ ಇದು. ಇಷ್ಟೆಲ್ಲ ಪ್ರಯೋಜನವಿರುವ ಹರಳೆಣ್ಣೆಯನ್ನು ದಿನನಿತ್ಯ ಉಪಯೋಗಿಸೋಣ, ಆರೋಗ್ಯವಂತರಾಗಿ ಬದುಕೋಣ. ಧನ್ಯವಾದಗಳು. ನನ್ನ ಚಾನಲ್ಗೆ subscribe ಮಾಡುವುದನ್ನು ಮರೆಯಬೇಡಿ.